Celebrity Gala ಅಂತ ಅಂದರೆ birthdays, anniversaries, bride to be ಇಂಥ ಒಳ್ಳೊಳ್ಳೆ ಇವೆಂಟ್ಸ್ಗಳನ್ನ ಪ್ರೈವೇಟಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ಅಂತ ಇರೋ ಒಂದು ಬ್ಯೂಟಿಫುಲ್ ಜಾಗ ಸೆಲೆಬ್ರಿಟಿ ಗಾಳ. ಇಲ್ಲಿ ನಿಮಗೆ ಬಹಳ ಕಮ್ಮಿ ಅಮೌಂಟಿಗೆ ಇಂಥ beautiful decoration and main person name in LED letters and so ಇಲ್ಲಿ ನಿಮಗೆ TV operate ಮಾಡೋ ಆಪ್ಷನ್ ಇರೋದ್ರಿಂದ ಆರಾಮಾಗಿ ನೀವು ನಿಮಗೆ ಫೋನ್ನ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಫೇವ್ರೆಟ್ ವೀಡಿಯೋಸ್, ಫೋಟೋಸ್ನೆಲ್ಲ ನೋಡ್ಕೋಬೋದು. ಆ್ಯಂಡ್ ಆಲ್ಸೋ ನಮ್ಮ ಹಾಲಲ್ಲಿ ನಿಮಗೆ ಅಮೆಝಾನ್, ನೆಟ್ಫ್ಲಿಕ್ಸ್ ಎಲ್ಲ free subscription and free WiFi. ಹಾಂ, ಸೊ ಇಷ್ಟಕ್ಕೆಲ್ಲ ಎಷ್ಟಿರ್ಬೋದು ಬಜೆಟ್ ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಖಂಡಿತ ಕಮ್ಮಿ ಪ್ರೈಸು. ಏನಂತ ಅಂದರೆ 1 ಅವರಿಗೆ ಈಗ ಸದ್ಯಕ್ಕೆ ಅರ್ಲಿ ಬರ್ಡ್ಸ್ ಆಫರ್ ನಡೀತಾ ಇದೆ. ಹಾಗಾಗಿ 1 ಅವರಿಗೆ 499, 2 ಅವರ್ಸಿಗೆ 999, 3 ಅವರ್ಸಿಗೆ 1299. ಆ್ಯಂಡ್ ಇದು 3 ಜನಕ್ಕೆ, 1ರಿಂದ 3 ಜನಕ್ಕೆ. ಒಂದೊಂದು ಪರ್ಸನ್ ಎಕ್ಸ್ಟ್ರಾ ಇದ್ದಾರೆ ಅಂತ ಅಂದರೆ per person 99 rupees extra add on ಆಗುತ್ತೆ. ಬಟ್ 10 ಜನಗಳ ಮೇಲೆ ಇದ್ದರೆ ಅಲ್ಲೂ ಕೂಡ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಹಾಗೆ ಇಲ್ಲಿ ಫೋಟೋಗ್ರಫಿ ಆ್ಯಂಡ್ ವಿಡಿಯೋಗ್ರಫಿ ಸರ್ವಿಸ್ ಕೂಡ ಇದೆ. ಅದು ಕೂಡ ನಿಮಗೆ ಪರ್ ಅವರ್ ಬೇಸ್ ಮೇಲೆ ಚಾರ್ಜಸ್ ಆಗುತ್ತೆ. ಹಾಗೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪ ಅಂತಂದರೆ ಪಾಟ್ರಿ ಪೇಂಟಿಂಗ್ ಅಂದರೆ ಈಗೆಲ್ಲ ಟ್ರೆಂಡಿಂಗಲ್ಲಿದೆ. ಸೊ ಪಾಟ್ರಿ ಪೇಂಟಿಂಗ್ ಸರ್ವಿಸ್ ಕೂಡ ಇಲ್ಲಿದೆ. ಆರಾಮಾಗಿ ನೀವು ಬಂದು ಕಾಮಾಗಿ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಪಾಟ್ರಿ ಪೇಂಟಿಂಗ್ ಮಾಡಿ ಆ್ಯಂಡ್ ಅದನ್ನು ನೀವೇ ತೊಗೊಂಡು ಹೋಗ್ಬೋದು. ಅದಕ್ಕೂ ಕೂಡ ಸಪ್ರೇಟ್ ಚಾರ್ಜ್. ಹಾಗೆ ಇದು ಪೆಟ್ ಫ್ರೆಂಡ್ಲಿ ಇರುವಂಥ ಜಾಗ. ಒಳ್ಳೆ ಮೆಮೊರೀಸ್ನ ಕ್ರಿಯೇಟ್ ಮಾಡೋಕ್ಕೆ ಒಂದು ಬ್ಯೂಟಿಫುಲ್ ಜಾಗ ಇದು. ಸೊ ಮಿಸ್ ಮಾಡಬೇಡಿ, ಪೋಸ್ಟ್ಪೋನ್ ಮಾಡಬೇಡಿ, ಪ್ಲ್ಯಾನ್ ಮಾಡಿ, ಸ್ಲಾಟ್ನ ಬುಕ್ ಮಾಡಿ ಆ್ಯಂಡ್ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಈ ಜಾಗ ಲೊಕೇಟ್ ಆಗಿರೋದು RR ನಗರಲ್ಲಿ. ಸೊ ಗೂಗಲ್ ಮ್ಯಾಪಲ್ಲಿ ಎನ್ ಥಿಂಗ್ಸ್ ಮೀಡಿಯಾ ಸೆಲೆಬ್ರಿಟಿ ಗಾಳ ಅಂತ ಟೈಪ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಹಾಗೂ ಕನ್ಫ್ಯೂಷನ್ ಆಯಿತು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಮೆನ್ಷನ್ ಆಗಿದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಮಗೆ ಕಳಿಸ್ಕೊಡ್ತೀವಿ. ನನ್ನ ಟೀಮ್ ನಿಮಗೆ ಹೆಲ್ಪ್ ಮಾಡ್ತಾರೆ.